ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಶುಂಗ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಈ ಶುಂಗ ವಂಶವು ಹೇಗೆ ಸ್ಥಾಪನೆಯಾಯಿತು ಎಂಬುದನ್ನು ತಿಳಿದುಕೊಳ್ಳೋಣ. ಮೌರ್ಯರಿಂದ ಮಗಧದ ಸಿಂಹಾಸನವನ್ನು ವಶಪಡಿಸಿಕೊಂಡ ನಂತರ ಪುಷ್ಯಮಿತ್ರನು ಈ ರಾಜವಂಶವನ್ನು ಸ್ಥಾಪಿಸುತ್ತಾನೆ. ಇದು ಸುಮಾರು ಕ್ರಿಸ್ತಪೂರ್ವ ಒಂದುನೂರ ಎಂಬತ್ತೇಳರಿಂದ ಕ್ರಿಸ್ತಪೂರ್ವ ಎಪ್ಪತ್ತೈದರವರೆಗೆ ಉತ್ತರ ಭಾರತದ ಉಪಖಂಡವನ್ನು ಈ ರಾಜವಂಶವು ಆಳ್ವಿಕೆ ಮಾಡಿತು. ಇಲ್ಲಿ ನಾವು ಈ ಶುಂಗ ಸಾಮ್ರಾಜ್ಯವು ಎಷ್ಟು ವಿಸ್ತರಣೆಯನ್ನು ಹೊಂದಿತ್ತು ಎಂಬುದನ್ನು ನೋಡಬಹುದು. ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆಯಾದ ಬೃಹದ್ರಥನನ್ನು ಸೇನಾಧಿಪತಿಯಾಗಿದ್ದ ಪುಷ್ಯಮಿತ್ರ ಶುಂಗನು ಬೃಹದ್ರಥನನ್ನು ಕೊಂದು ಈ ವಂಶವನ್ನು ಪ್ರಾರಂಭಿಸುತ್ತಾನೆ. ಪುಷ್ಯಮಿತ್ರ ಶುಂಗನು ನಾಯಕತ್ವದ ಕೌಶಲ್ಯತೆಗೆ ಮತ್ತು ಹಿಂದೂ ಧರ್ಮದ ಪ್ರತಿಪಾದನೆಗೆ ಹೆಸರುವಾಸಿಯಾಗಿದ್ದನು. ಇವರು ಅಧಿಕಾರದಲ್ಲಿದ್ದಾಗ ದೇವಾಲಯಗಳ ಪುನಃಸ್ಥಾಪನೆಗೆ ಸಹಾಯ ಮಾಡಿದರು ಮತ್ತು ಭಾರತೀಯ ಸಂಸ್ಕೃತಿಯನ್ನು ಉತ್ತೇಜಿಸಿದನು. ಮುಂದೆ ಅಗ್ನಿಮಿತ್ರ. ಅಗ್ನಿಮಿತ್ರನು ಆ ರಾಜವಂಶದ ಎರಡನೆಯ ರಾಜ, ಅಂದರೆ ಶುಂಗ ಸಾಮ್ರಾಜ್ಯದ ಎರಡನೆಯ ರಾಜ. ಇವನು ಪುಷ್ಯಮಿತ್ರ ಶುಂಗನ ಮಗನಾಗಿದ್ದಾನೆ. ಇವನು ಕೂಡ ಹಲವಾರು ಯುದ್ಧಗಳನ್ನು ಕೈಗೊಂಡು ತನ್ನ ಶೌರ್ಯ ಮತ್ತು ನಾಯಕತ್ವದ ಕೌಶಲ್ಯತೆಗೆ ಹೆಸರುವಾಸಿಯಾಗಿದ್ದಾನೆ. ಇವನು ಸುಮಾರು ಕ್ರಿಸ್ತಪೂರ್ವ ಒಂದುನೂರ ನಲವತ್ತೊಂಬತ್ತರಿಂದ ಕ್ರಿಸ್ತಪೂರ್ವ ಒಂದುನೂರ ನಲವತ್ತೊಂದರವರೆಗೆ ಎಂ ಅಂದರೆ ಎಂಟು ವರ್ಷಗಳ ಅಲ್ಪಾವಧಿಯಲ್ಲಿ ಮಾತ್ರ ಆಳ್ವಿಕೆ ನಡೆಸುತ್ತಾನೆ. ಮುಂದೆ ವಸುಮಿತ್ರ. ಅಗ್ನಿಮಿತ್ರನ ಉತ್ತರಾಧಿಕಾರಿಯಾಗಿ ಕ್ರಿಸ್ತಪೂರ್ವ ಒಂದುನೂರ ಮೂವತ್ತೊಂದರ ಸುಮಾರಿಗೆ ವಸುಮಿತ್ರನು ಅಧಿಕಾರಕ್ಕೆ ಬರುತ್ತಾನೆ. ವಸುಮಿತ್ರನ ನಂತರ ಯಾರು ಅಧಿಕಾರಕ್ಕೆ ಬಂದರು ಎಂಬುದರ ಕುರಿತು ಹೆಚ್ಚಿನ ವಿವರಗಳು ಲಭ್ಯವಿಲ್ಲ. ಆದರೂ ಕೂಡ ಆಂಧ್ರಕ, ಪುಲಿಂದಕ, ಘೋಷ್ ಅಥವಾ ವಜ್ರಮಿತ್ರ ಮುಂತಾದ ವಿವಿಧ ರಾಜರುಗಳ ಹೆಸರುಗಳನ್ನು ವಿವಿಧ ವೃತ್ತಾಂತಗಳು ಉಲ್ಲೇಖಿಸಿವೆ. ಶುಂಗ ಆಡಳಿತದ ಕೊನೆಯ ಆಡಳಿತಗಾರರಾದ ಭಾಗಭದ್ರ ಮತ್ತು ದೇವಭೂತಿ ಅವರ ಬಗ್ಗೆ ಕೆಲವು ಮಾಹಿತಿಗಳು ನಮಗೆ ದೊರೆತಿವೆ. ಮುಂದೆ ಭಾಗಭದ್ರನ ಬಗ್ಗೆ ತಿಳಿದುಕೊಳ್ಳೋಣ. ಭಾಗಭದ್ರನು ಕ್ರಿಸ್ತಪೂರ್ವ ಒಂದುನೂರ ಹದಿನಾಲ್ಕರಿಂದ ಎಂಬತ್ಮೂರರವರೆಗೆ ಆಳ್ವಿಕೆಯನ್ನು ಮಾಡಿದನೆಂದು ಹೇಳಲಾಗಿದೆ. ಪ್ರಸಿದ್ಧವಾದ ಬೆಸ್ನಗರದ ಗರುಡಧ್ವಜದ ಮೇಲಿರುವ ಶಾಸನದಲ್ಲಿ ಭಾಗಭದ್ರ ದೊರೆಯನ್ನು ಕುರಿತು ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಹೆಲಿಯೋಡರಸ್ ಎಂಬ ತಕ್ಷಶಿಲೆಯವನು ವೈಷ್ಣವ ಧರ್ಮಕ್ಕೆ ಮನಸೋತು ಭಾಗವತನಾಗಿ ಭಾಗಭದ್ರ ಎಂಬ ದೊರೆಯ ಆಸ್ಥಾನಕ್ಕೆ ಅಂತಲಿಖಿತನಿಂದ ರಾಯಭಾರಿಯಾಗಿ ಕಳುಹಿಸಲ್ಪಟ್ಟನೆಂದು ತಿಳಿದುಬರುತ್ತದೆ. ಇಲ್ಲಿ ಅಂತಲಿಖಿತನು ಕೂಡ ಒಬ್ಬ ತಕ್ಷಶಿಲೆಯ ರಾಜ ಇದ್ದಿರಬಹುದು ಎಂದು ಊಹಿಸಲಾಗಿದೆ. ಭಾಗಭದ್ರನ ನಂತರ ದೇವಭೂತಿಯ ಬಗ್ಗೆ ತಿಳಿದುಕೊಳ್ಳೋಣ. ಇವನು ಕ್ರಿಸ್ತಪೂರ್ವ ಎಂಬತ್ಮೂರರಿಂದ ಎಪ್ಪತ್ಮೂರರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾನೆ. ಇವನನ್ನು ದೇವಭೂಮಿ ಎಂದು ಕರೆಯುತ್ತಿದ್ದರು. ಕ್ರಿಸ್ತಪೂರ್ವ ಎಪ್ಪತ್ಮೂರರಲ್ಲಿ ತನ್ನ ಮಂತ್ರಿಯಾದ ವಸುದೇವ ಕಣ್ವನಿಂದ ಕೊಲ್ಲಲ್ಪಡುತ್ತಾನೆ. ಹೀಗೆ ದೇವಭೂತಿಯನ್ನು ಕೊಂದು ವಸುದೇವ ಕಣ್ವನು ಕಣ್ವ ರಾಜವಂಶವನ್ನು ಸ್ಥಾಪಿಸುತ್ತಾನೆ. ಈಗ ಶುಂಗ ಸಾಮ್ರಾಜ್ಯದ ಕೆಲವು ಅಂಶಗಳನ್ನು ನೋಡೋಣ. ಅನೇಕ ಸಣ್ಣ ರಾಜ್ಯಗಳು, ನಗರ ರಾಜ್ಯಗಳನ್ನು ಹೊಂದಿತ್ತು ಎಂಬುದು ನಾಣ್ಯಗಳು ಮತ್ತು ಶಾಸನಗಳಿಂದ ತಿಳಿದುಬಂದಿದೆ. ಇವರು ಬ್ರಾಹ್ಮಿ ಲಿಪಿಯನ್ನು ಬಳಸುತ್ತಿದ್ದರು. ಈ ಕಾಲದಲ್ಲಿ ಹಿಂದೂ ಚಿಂತನೆಗಳಲ್ಲಿ ಬೆಳವಣಿಗೆ ಕಂಡಿತ್ತು. ಬರೆಯಲು ಸಂಸ್ಕೃತವನ್ನು ಬಳಸುತ್ತಿದ್ದರು ಮತ್ತು ಸಂಸ್ಕೃತ ಬಳಕೆಗೆ ಪ್ರೋತ್ಸಾಹವನ್ನು ನೀಡಿದರು. ಸುಟ್ಟ ಕೆಂಜಿಡಿ ಮಣ್ಣಿನ ವಿಗ್ರಹಗಳು, ದೊಡ್ಡ ಕಲ್ಲಿನ ಶಿಲ್ಪಗಳು ಮತ್ತು ಸ್ತೂಪಗಳು ಇವರ ಕಾಲದಲ್ಲಿ ನಾವು ಕಾಣಬಹುದು. ಶುಂಗ ಸಾಮ್ರಾಜ್ಯದ ನಂತರ ವಸುದೇವ ಕಣ್ವನು ಶುಂಗರ ಕೊನೆಯ ದೊರೆಯಾದ ದೇವಭೂತಿಯನ್ನು ಕೊಂದು ಕಣ್ವ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಹೀಗೆ ನಾವು ಇವತ್ತು ಶುಂಗ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.